ಈಗ ನಾವು ನೀವೆಲ್ಲರೂ ಕುತೂಹಲದಿಂದ ಅಷ್ಟೇ ಪ್ರೀತಿಯಿಂದ ಕಾಯ್ತಾ ಇರುವಂತಹ ಮಾತುಗಳನ್ನು ಆಲಿಸುವ ಸಮಯ. ಇವರನ್ನ ನೀವೆಷ್ಟು ಸಲ ಬೇಕಾದರೂ ಭೇಟಿಯಾಗಬಹುದು. ಭೇಟಿಯಾದಂತಹ ಪ್ರತಿ ಸಲವೂ ಅಷ್ಟೇ ಸರಳತೆಯಿಂದ, ಯಾವುದೇ ರೀತಿಯ ಹಮ್ಮು ಬಿಮ್ಮುಗಳಿಲ್ಲದೆ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಮೊದಲ ಭೇಟಿಯಂತೆಯೇ ಕಾಣಸಿಗ್ತಾರೆ. ಬಾಲನಟನಾಗಿ, ಚಿನ್ನಾರಿ ಮುತ್ತನಾಗಿ ನಿಮ್ಮೆಲ್ರಿಗೂ ಕೂಡ ಚಿರಪರಿಚಿತರಾದರು. ರಾಜ್ಯ ಪ್ರಶಸ್ತಿ, ರಾಷ್ಟ್ರೀಯ ಚಲನಚಿತ್ರೋತ್ಸವ ಪ್ರಶಸ್ತಿಗಳನ್ನ ಬಾಚಿಕೊಂಡ್ರು ಕೂಡ ಅಷ್ಟೇ ಸರಳತೆಯಿಂದ ನಮ್ಮೊಂದಿಗಿದ್ದಾರೆ. ಬಾಲನಟನಾಗಿ, ತದನಂತರದಲ್ಲಿ ಖ್ಯಾತ ನಟನಾಗಿ, ನಿರೂಪಕನಾಗಿ, ತೀರ್ಪುಗಾರರಾಗಿ, ಇವೆಲ್ಲದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಕನ್ನಡ ಮಣ್ಣಿನ ಪ್ರತಿ ಮನೆಯ ಮಗನಾಗಿ ಗುರುತಿಸಿಕೊಂಡಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಿಜಯ ರಾಘವೇಂದ್ರ ಸರ್ ಇದೀಗ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೀವಿ.
ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಹಿರಿಯರು, ಗಣ್ಯಾತಿ ಗಣ್ಯರು, ಮಾರ್ಗದರ್ಶಕರು ಹಾಗೂ ಈ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮುಂಭಾಗದಲ್ಲಿ ಬಹಳನೇ ಖುಷಿಯಾಗಿ ಬಹಳ ಉತ್ಸುಕರಾಗಿ ಕೂತಿರೋ ಎಲ್ಲ ಆತ್ಮೀಯ ಕನ್ನಡ ಕಲಾಭಿಮಾನಿಗಳಿಗೆ ನಿಮ್ಮ ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ ಮಾಡುವಂಥ ನಮಸ್ಕಾರಗಳು. ಆಮ್, ಸನ್ಮಾನ್ಯ ಬೋರೇಗೌಡ ಸರ್ ಹೇಳಿದ್ರು, ಇಲ್ಲಿ ಬಂದು ಕುಳಿತಿರುವಂಥ ಮನಸ್ಥಿತಿ ಯಾವ ಥರ ಇರುತ್ತೆ ಅಂತ. ಆ ಮನಸ್ಥಿತಿಗೆ ವಿರುದ್ಧವಾಗಿ ಹೋಗೋದಕ್ಕೆ ನನ್ನ ಕೈಲಂತೂ ಆಗೋದಿಲ್ಲ. ಯಾಕಂದರೆ ಎಲ್ಲ ಮಕ್ಕಳು ಪಾಪ ಕಾಯ್ತಾ ಇದ್ದಾರೆ. ನಾನು ಅಲ್ಲಿ ಆಫೀಸಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೆ ಸಿ ಸಿ ಟಿ ವಿಲಿ ಎಲ್ಲರ ರೂಮಲ್ಲಿ ಕಾಸ್ಟ್ಯೂಮ್ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡೋದು, ಆ ಕಾತುರತೆ ಇದೆಯಲ್ಲ, ಅದನ್ನು ಹೆಚ್ಚು ಕಾಯಿಸಬಾರ್ದಂತೆ. ಸೊ ಹೆಚ್ಚು ಕಾಯಿಸುವಂಥ ಉದ್ದೇಶನೂ ನನಗಿಲ್ಲ. ಇವತ್ತು ನನ್ನ ಸರ್ವೋದಯ ವಿದ್ಯಾಸಂಸ್ಥೆ ಈ ಸರ್ವೋದಯ ಸಂಭ್ರಮಕ್ಕೆ ನನ್ನನ್ನು ಕರೆದಿದ್ದಕ್ಕೆ ಕಿರಣ್ ಅವ್ರಿಗೆ ನಾನು, ನಿಖಿಲ್ ಅವ್ರಿಗೆ ನಾನು ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಶಾಲೆಯನ್ನು, ಈ ಕಾಲೇಜನ್ನು ಬಹಳ ಶ್ರದ್ಧೆಯಿಂದ, ಬಹಳ ಪ್ರೀತಿಯಿಂದ ಪೋಷಿಸ್ತಾ ಇರುವಂಥ ಶ್ರೀ ನಾಗರಾಜ್ ಸರ್ ಅವ್ರಿಗೆ ನಾನು ನನ್ನ ಹೃತ್ಪೂರ್ವಕವಾದಂಥ ಧನ್ಯ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಅಭಿನಂದನೆಗಳಕ್ಕೆ ಇಷ್ಟಪಡ್ತೀನಿ. ವಿದ್ಯಾರ್ಥಿಗಳಿಗೆ ಏನಾದ್ರು ಹೇಳಬೇಕು ಅಂತ ಹೇಳಿದ್ರೆ ನಾನು ನಿಮಗೆಲ್ಲ ಹೇಳುವಂಥ ದೊಡ್ಡ ವ್ಯಕ್ತಿ ಅಲ್ಲ, ಆದರೆ ಕೆಲವು ಕೆಲವೇ ಕೆಲವು ವಿಚಾರಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ, ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇದು ಅನುಭವದ ಮೇಲೆ ಅನುಭವದ ಮೇಲೆ ಬಂದಿರುವಂಥ ಒಂದು ಯೋಚನೆ ಅಷ್ಟೇ.
ಮಕ್ಕಳಿಗೂ ಟೀಚರ್ಗಳಿಗೂ ಪೋಷಕರಿಗೂ, ಅಂದರೆ ತಂದೆ ತಾಯಂದ್ರಿಗೂ ಇರೋ ಸಂಬಂಧ, ಅದರ ಅಂಡರ್ಸ್ಟ್ಯಾಂಡಿಂಗ್, ಅದರಿಂದ ಆಚೆಗೆ ಏನಾಗುತ್ತೆ, ಅವೆಲ್ಲ ಒಂದು ಕಡೆ ಇಟ್ಟು ಯಾವ ವಿದ್ಯಾಸಂಸ್ಥೆಯಲ್ಲಿ ಓದ್ತಾ ಇದ್ದೀರಾ, ಅಲ್ಲಿ ನಿಮಗೆ ಎಷ್ಟರ ಮಟ್ಟಿಗೆ ಯಾವ ಗುಣಮಟ್ಟದ ವಿದ್ಯೆ ಸಿಗ್ತಾ ಇದೆ, ಶಿಕ್ಷಣ ಸಿಗ್ತಾ ಇದೆ, ಅಲ್ಲಿಂದ ಮುಂದಕ್ಕೆ ಏನು ಅಂತ ಒಂದು ಸಲ ಯೋಚನೆ ಮಾಡಬೇಕಾಗುತ್ತೆ. ಬಹಳ ಚಿಕ್ಕ ಮಕ್ಕಳಿಗೆ ಇದು ಅರ್ಥ ಆಗೋದಿಲ್ಲ. ನಾನು ಇದು ಪದವಿ ಪದವಿ ಪೂರ್ವ ಈ ಕಾಲೇಜಲ್ಲಿರೋರಿಗೆ, ಹೈಸ್ಕೂಲ್ಗೆ ಮಕ್ಕಳಿಗೆ ಈ ಒಂದು ಮಾತನ್ನ ಹೇಳ್ತಾ ಇದ್ದೀನಿ. Kunigal ಅಂತ ಒಂದು ಒಂದು ಬಹಳ ಆತ್ಮೀಯವಾದ ಜಾಗ, ನನಗೂ ಬಹಳ ಆತ್ಮೀಯವಾದ ಜಾಗ, ಯಾಕಂದ್ರೆ ನನ್ನ ಸಂಬಂಧಿಕರಲ್ಲಿ ಬಹಳ ಜನ ಇದ್ದಾರೆ. ಇಲ್ಲಿಂದ ಏನಾಗಬೇಕು ನಾವು ಅನ್ನೋದನ್ನ ಒಂದ್ಸಲ ಯೋಚನೆ ಮಾಡಬೇಕಾಗತ್ತೆ. ಸಾಕು, ನಾವು ಇಲ್ಲಿದ್ದೀವಿ, ಏನೋ ಮಾಡ್ಕೊಂಡಿದ್ದೀವಿ, ಏನೋ ಮಾಡ್ಬಿಡ್ತೀವಿ, ಅಲ್ಲಿಗೆ ಸೀಮಿತರಾಗೋದು ಬೇಡ. ನಾವು ಪ್ರಪಂಚ ಬಹಳ ವಿಶಾಲವಾಗಿದೆ, ದೇಶ ಬಹಳ ವಿಶಾಲವಾಗಿದೆ, ಅವಕಾಶಗಳು ಬಹಳ ವಿಶಾಲವಾಗಿದ್ದಾವೆ. ಸೊ ಒಂದು ಸಲ, ಯಾಕಂದ್ರೆ ಎಲ್ಲಿಂದ ಯಾರೇ ಬಂದರೂ ಕೂಡ, ಅದು ಯಾವುದೇ ಗಾಡೀಲಿ ಬಂದರೂ ಯಾವುದೇ ಮನೆಯಿಂದ ಬಂದರೂ ಸೇರೋದು ಈ ಕಟ್ಟಡ ಮಾತ್ರ. ಒಂದೇ ಕ್ಲಾಸ್ ರೂಮಲ್ಲಿ ಎಲ್ಲರ ಜೊತೆ ನಾವೆಲ್ಲ ಕುತ್ಕೋತೀವಿ, ಒಂದೇ ಥರ ವಿದ್ಯಾಭ್ಯಾಸವನ್ನು ನಾವು ಪಡಿತೀವಿ, ಶಿಕ್ಷಣವನ್ನು ಪಡಿತೀವಿ. ನಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಟ್ಟು, ಇನ್ನೊಂದು ಬಹಳ ವಿಚಾರ, ಇನ್ನೊಂದು ಬಹಳ ದೊಡ್ಡ ವಿಚಾರ ನಾನು ಸರ್ ನಿಮಗೆ ನಾನು ದೊಡ್ಡ ಮಟ್ಟದಲ್ಲಿ ನಮಸ್ಕಾರ ತಿಳಿಸ್ಬೇಕು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಡ್ಯುಕೇಶನ್ ಆ್ಯಂಡ್ ಮೆಡಿಕೇಶನ್ ಬಹಳ ಮುಖ್ಯವಾದಂಥ ಎರಡು ವಿಚಾರಗಳು ಕೈಗೆಟಕದೇ ಇರುವಂಥ ವಿಚಾರಗಳಾಗ್ಬಿಟ್ಟಿದೆ. ಬಹಳ ಕಷ್ಟದಲ್ಲಿರೋರಿಗೆ ಅಥವಾ ಒಂದು ಸ್ವಲ್ಪ ಪರಿಸ್ಥಿತಿ ಒಂದು ಸ್ವಲ್ಪ ಏನು ಹೇಳ್ತಾರೆ, ಸ್ವಲ್ಪ ಕಷ್ಟದಲ್ಲಿರೋರಿಗೆ ಅದು ಮೆಡಿಸಿನ್ ತೊಗೊಳೋದಕ್ಕಾಗ್ಬೋದು ಅಥವಾ ಮಕ್ಕಳಿಗೆ ಎಜುಕೇಷನ್ ಕೊಡೋ ವಿಚಾರದಲ್ಲಿ ಆಗ್ಬೋದು, ಅದು ಸ್ವಲ್ಪ ಎಲ್ಲ ನಮ್ಮ ಕೈಗೆ ಸಿಗೋದಿಲ್ಲಪ್ಪ ಅನ್ನೋ ಕಾಲದಲ್ಲಿ ಎಲ್ಲರನ್ನೂ ಒಂದೇ ಥರ ನೋಡ್ತಾ ಇದ್ದೀರಾ ನೀವು. ಸೊ ಇಂಥ ಜಾಗದಲ್ಲಿ ನಿಮಗೆ ಎಜುಕೇಷನ್ ಸಿಗ್ತಿರೋದು, ನಿಮಗೆ ಶಿಕ್ಷಣ ಸಿಗ್ತಿರೋದು ಬಹಳ ದೊಡ್ಡ ವಿಚಾರ. ಸೊ ನಮ್ಮ ತಂದೆ ತಾಯಿ ಅಷ್ಟು ಕಷ್ಟಪಡ್ತಿದ್ದಾರೆ, ನಾನು ಅವ್ರಿಗೆ ವಾಪಸ್ ಏನಾರು ಕೊಡಬೇಕಲ್ಲ, ನಿಮಗೆಲ್ರಿಗೂ ಶಿಕ್ಷಣ ಕೊಟ್ಟಂಥ ಎಲ್ಲ ಟೀಚರ್ಸ್ಗೂ ನೀವು ಹೆಮ್ಮೆ ತರಬೇಕಲ್ಲ. ಆ ಒಂದು ವಿಚಾರವಾಗಿ ನಿಮ್ಮ ಸ್ನೇಹಿತನಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಸ್ನೇಹಿತ ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರಾಗಿ ಹೇಳ್ತಾ ಇದ್ದೀನಿ, ಆಸೆಗಳನ್ನು ಸ್ವಲ್ಪ ಬೆಳೆಸ್ಕೊಳ್ಳಿ, ಕನಸುಗಳನ್ನ ಕಾಣೋದನ್ನ ನಿಲ್ಲಿಸಬೇಡಿ, ಹೆಚ್ಚು ಕನಸು ಕಾಣಿ. ಹೌದು, ನಮ್ಮ ಇತಿಮಿತಿ ಏನಿದೆ ಅದ್ರ ಪ್ರಕಾರ ನಾವು ನಡ್ಕೋಬೇಕು, ಆದರೆ ಒಂದು ಸಲ ಕನಸು ಕಂಡ್ರೆ ನಮ್ಮ ಮಿತಿ ಇನ್ನೂ ಹೆಚ್ಚಾಗ್ತಾ ಹೋಗುತ್ತಂತೆ. ಆ ಒಂದು ವಿಚಾರವನ್ನ ನಿಮ್ಮೆಲ್ರಿಗೂ ಕಿವಿಗೆ ನಾನು ತಲುಪಿಸ್ತಾ ಇದ್ದೀನಿ. ಮೊದಲು ಈ internet, Instagram, Twitter, Facebook, reels ಇದನ್ನೆಲ್ಲ ಬಿಟ್ಬಿಟ್ಟಿರಿ ಅಂತ ನಾನು ಹೇಳ್ತಿಲ್ಲ, ಆದರೆ ಇದರಿಂದ ಅಂಥ ಉಪಯೋಗ ಏನೂ ಇಲ್ಲ. ಇದರೊಳಗೆ ಇದ್ದ ಇದ್ರೊಳಗೆ ಇರೋನಾಗಿರೋದ್ರಿಂದ ನಿಮಗೆ ಈ ಮಾತನ್ನ ಹೇಳ್ತಾ ಇದ್ದೀನಿ.
ಅದನ್ನ ನಾವು ಬಳಸ್ಕೋಬೇಕಂತೆ, ನಮ್ಮನ್ನ ಈ ಇಂಟರ್ನೆಟ್ ಬಳಸ್ಕೋಬಾರ್ದಂತೆ. ಹಾಗಾಗಿ ಎಲ್ಲ ಪೋಷಕರಿಗೂ ಮಕ್ಕಳಿಗೂ ಇವಾಗ ತಾನೇ ಟೀನ್ಸ್ ಆಗ್ತಾ ಇರೋಂಥ ಎಲ್ಲ, ಯಾಕಂದ್ರೆ ನನ್ನ ಮಗನೂ ಇವಾಗ ಹದಿನಾಲ್ಕು ವರ್ಷ ಆಗ್ತಾ ಇದ್ದಾನೆ, ಅವನಿಗೂ ಕೂಡ ರೋಗ ಹಿಡಿತಾ ಇದೆ. ಆ ರೋಗ ನಮ್ಗೆ ಯಾರಿಗೂ ಹಿಡಿಯೋದು ಬೇಡ, ಬಹಳ ಡೇಂಜರಸ್ ರೋಗ ಅದು. ಯಾಕಂದ್ರೆ ಒಂದು ಸಲ ಅದ್ರೊಳಗೆ ಹೊಟ್ಟೋದ್ರೆ ಯಾರು ನೋಡ್ತಿದ್ದಾರೆ, ಯಾರು ಎಷ್ಟು ಲೈಕ್ಸ್ ಕೊಡ್ತಾರೆ, ಯಾರು ನನಗೇನು ಹೇಳ್ತಿದ್ದಾರೆ, ಅದ್ರ ಬಗ್ಗೆ ಯೋಚನೆ ನಮ್ಗೆ ಅಗತ್ಯ ಇಲ್ಲ. ನಮ್ಮ ಅಪ್ಪ ಅಮ್ಮ ನನಗೇನು ಹೇಳ್ತಾರೆ, ನನ್ನ ಸ್ನೇಹಿತರು ನನಗೇನು ಹೇಳ್ತಾರೆ, ನನ್ನ ಟೀಚರ್ಸ್ ನನಗೇನು ಹೇಳ್ತಾರೆ, ನನ್ನ ಯಾವ ರೀತಿ ಬೆಳೆಸ್ತಾ ಇದ್ದಾರೆ, ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡೋಣ. ಅದು ಆಮೇಲೆ ಬರುತ್ತೆ ಕಾಲ. ಅದು ಬರೋವರೆಗೂ ನಿಮ್ಮನ್ನ, ನಿಮ್ಮ ಆಸೆಗಳನ್ನ, ನಿಮ್ಮ ಕನಸುಗಳನ್ನ ನೀವೇ ಪೋಷಿಸಬೇಕು. ಇನ್ನು ಹೆಚ್ಚು ಮಾತಾಡಿದ್ರೆ ನನ್ನ ಬೈಕೋತೀರಾ, ಸೊ ನಿಮ್ಗಲ್ಲಿ ಬೈಸ್ಕೊಳಕ್ ನಾನು ತಯಾರಿಲ್ಲ. ನಿಮ್ಮ ಪ್ರೀತಿನ ಬೇಡ ಬಂದಿದ್ದೀನಿ ನಾನು, ನಿಮ್ಮ ವಿಶ್ವಾಸವನ್ನ ಬೇಡ ಬಂದಿದ್ದೀನಿ. ಹೇಗೆ ಇದುವರೆಗೂ ನನ್ನ ಕುಟುಂಬವನ್ನ, ನನ್ನ ಕೆಲಸವನ್ನ, ನನ್ನನ್ನ ನಿಮ್ಮ ಮನೆ ಮಗನಾಗಿ ಕಾಣ್ತಾ ಇದ್ದೀರೋ, ಇನ್ನು ಮುಂದೆ ಕೂಡ ಹಾಗೆ ನೀವು ಕಾಣ್ತೀರಾ ಅನ್ನೋ ಒಂದು ಭಾವನೆಯಿಂದ ನನ್ನ ಈ ಎರಡೆರಡು ಮಾತುಗಳನ್ನ ನಿಮ್, ನಿಮ್ಮ ಜೊತೆ ಹಂಚ್ಕೊಂಡು ಮತ್ತೊಮ್ಮೆ ಈ ಅವಕಾಶ ಕೊಟ್ಟಂಥ ನಾಗರಾಜ್ ಸರ್ಗೆ, ಗೌರವ್ ಸರ್ಗೆ ಹಾಗೂ ನಿಖಿಲ್ ಅವರಿಗೆ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳು, ಅಭಿನಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.